ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗೋಕಾಕ ಕರ್ದಂಟ. ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ನಿನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮನ್ ತಲೆಯ ಕಾಲ್ ಮರಿ. ಆರಾಮ ಮಾಮ? ಹಿಂಗ ಯಾರ್ಯಾರು ಬೇದ್ರಿ ಮನುಷ್ಯನಾಗ ಬರೋದು ಬಂದಾನ ಲೇಟ್ ಮಾಡಿ ಬಂದಾನ ಸುಳ್ಳು ಮಗ ಅಂದ್ರೆ. ಹಾ ಅಂದ್ರೆ ಹೇಳ. ಹಾ ನೀ ಅಂದಿಲ್ಲ ಇಲ್ಲ, ನಮ್ಮ ಕಡೆ ಕಾಮನ್ ಅದೇನು ಲಗೋಡು ಬಂದ್ರು ಲಗು ಬೈದೆ ಸುಳ್ಳು ಮಗನ ಲೇಟ್ ಮಾಡಿ ಏ ಲೇಟ್ ಆಮೇಲೆ ಸುಳ್ಳು ಮಗ. ಆದ್ರೆ ಕ್ಷಮೆ ಇರಲಿ, ಯಾಕಪ್ಪ ಅಂದ್ರೆ ಸ್ವಲ್ಪ ಬೇರೆ ಗದ್ದಲದಾಗ ಸಿಕ್ಕೊಂದಿನಿ. ಐದೂರಿಗೆ ಜಾಗ ಬಿಟ್ಟಿನಿ ಮತ್ತೆ ಹೊಳ್ಳಿ ಹೋಗೋದಾತು. ಸೊ ದಯವಿಟ್ಟು ಕ್ಷಮೆ ಇರಲಿ ಮಾಮ ಅವ್ರ. ಆರೋಗ್ಯ ರೀ, ನನ್ನೂರ ನಮ್ಮೂರ ಅಂತೇಳಿ ಸ್ವಲ್ಪ ಸತಾಲೆ ಲೇಟ್ ಮಾಡಿ ಬಂದಿದ್ದಕ್ಕೆ ಹೊಟ್ಟೆ ಹಾಕುರ. ಬೇಯ್ದಿತ್ತಂದ್ರೆ ಅಲ್ಲೇ ಮನುಷ್ಯನಾಗ ಬೇರಿ ಮತ್ತ. ಸೊ ಕಾರ್ಯಕ್ರಮ ಚಾಲು ಆಗಿ ಭಾಳ ಹೊತ್ತಾತು, ಪರ್ಮಿಷನ್ ಸ್ವಲ್ಪ ಪಟ ಕಟ್ಟ ಕೊಟ್ಟಾರತ್ತ, ರೋಡ್ ಮೇಲೆ ಐತಿ. ಸೊ ಜಲ್ದಿ ಕಾರ್ಯಕ್ರಮ ಮುಗಿಸಾರ್ದಾರು. ಪಟ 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 ಮತ್. ಹಾ ಮಾಮ, ಹಾ ಆರಾಮಮ್ಮ ನೀನಾ? ಅಲ್ಲಿಂದ ಅನ್ನಾರ ಅದ ನೋಡ ಸ್ವಲ್ಪ. ಸರ್ ನಮಸ್ಕಾರ ರೀ, ಆರಾಮ ರೀ? ಲೇಟ್ ಆಗಿ ಬಂದಿದ್ದು ಕ್ಷಮೆ ಇರ್ಲಿ. ಒಂದು ಹಾಡ ಆಡ್ಲಿ ನಿಮ್ಮ ಸಮಾನ ಸಮಾಧಾನಕ್ಕೊಂದ. ಸೊ ಡ್ಯಾನ್ಸರು ಇಲ್ಲತ್ತ. ಹಾ RCB dialogue ಹೇಳ್ತಲ್ಲ ನಾ, ಹೇಳ್ತಾರೆ ಹೇಳ್ತಾರ. ಸೊ ಲಕ್ಷ್ಮೀಬಾಯಿ ಹಾಡ ಹಾಡ್ಯಾಳು, ಹನುಮಂತನ ಹಾಡ ಹಾಡ್ಯಾನು, ನಾನೊಂದು ಹಾಡ ಹಾಡಿ ಬಿಡ್ತೀನಿ. ಯಾಕಂದ್ರೆ ಡ್ಯಾನ್ಸರ್ ಗಿನ್ಸರ್ ಇಲ್ಲ. ಹಂಗೆ ಏನಾರ ಡ್ಯಾನ್ಸರ್ ನಿಮ್ಗೆ ಬೇಕಾತಂದ್ರೆ ಯಾರೋ ಒಂದು ಹಳಿ ಮ್ಯಾಕ್ಸಿ ತಂದ್ಬೇರಿ, ನಾನ ಕುಂದಾಡಿ ಬಿಡ್ತೀನಿ ನಿಮ್ಮ ಸಂಬಂಧ. ಹಾ ನೀ ತರಾಕ ನಿಂತಿ ಮಮ್ಮ ನೀ. ಹಾ ಹೌದು ಹೌದು. ಸೊ ಹೆಂಗಿರ್ತೈತಿ ಡ್ಯಾನ್ಸ ಪಾನ್ಸ ಮೊದ್ಲಿನ ಲೆಕ್ಕಕ್ಕೆ ಬೇರೆ ಇದ್ದು ಈಗಿನ ಬೇರೆ ಇದ್ದು. ಮೊದಲೇ ಹೆಂಗಿದ್ದು ಅಂದ್ರೆ ನಮಗೆ ಹಿರಿಯರು ಗೊತ್ತಾಕತ್ತ. ಒಲವೇ ಜೀವನ ಸಾಕ್ಷಾತ್ಕಾರ ಹಿಂಗ ಅನ್ಕೂಡ್ದ ಡ್ಯಾನ್ಸ ಮುಗಿತೈತಿ. ಈಗ ಬೇರೆ ಬೇರೆ ಬಂದವ ಡ್ಯಾನ್ಸ್ಗಳು ನಮ್ಮ ಹುಡುಗರಿಗೆ ಇಷ್ಟ ಆಕಾವ. ಇಲ್ಲಿ ಮೊಣಕಾಲ್ ತಂದು ಇಲ್ಲಿ ಹೆಚ್ಚಿರ್ತಾರ, ಚಂಡ ಹೋಗಿ ಅಲ್ಲಿ ಹೆಚ್ಚಿರ್ತಾರ, ಹಿಂಗ್ ಲಗ ಒಗಿತಿರ್ತಾರ. ಏನೇನು ಬ್ರೇಕ್ ಡ್ಯಾನ್ಸ್ ಅವ ಡ್ಯಾನ್ಸ್ ಬಂದವ. ನನಗೂ ಏನು ಗೊತ್ತಾಗೋಲ್ಲ, ನಾನು ಡ್ಯಾನ್ಸ್ ಮಾನ್ಸ್ ಮಾಡೋ ಮನುಷ್ಯ ಅಲ್ಲ. ಸೊ ಹೆಂಗಿರ್ತದಪ್ಪ ಅಂದ್ರ ಮೈನ ಒಂದು ಕಾರ್ಯಕ್ರಮದಾಗ ನನ್ನ ಜೋಡಿ ಆಗಿದ್ದ ಅನುಭವ ಏನಂದ್ರ, ಇಂಥದ ಒಂದು ಕಾರ್ಯಕ್ರಮದಾಗ ಕೂತೀನಿ, ಡ್ಯಾನ್ಸರ್ ಬೈ ಡ್ಯಾನ್ಸ್ ಮಾಡಕ್ ಬಂದಳು. ಆಕಿ ಪೂರ್ತಿಕ ಆಕಿ ಮಾಡ್ತಾಳ, ನಾ ಮೈ ಸಣ್ಣ ಬಿಡ್ಕೊಂಡು ಗೊತ್ತನು ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಏನ್ ಮಾಡ್ಬೇಕು ಆಕಿ. ಈಗಿನ ಡ್ಯಾನ್ಸ್ ಬೇರೆ ಬಂದಲ್ಲ, ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ಗರ್ರ ನನ್ನ ಕಡೆ ತಿರುಗಿದಕ್ಕೆ ನಾ ತುಪ್ಪ ಬೇಕ ತುಪ್ಪ ಅಂದ.
ಎದಿ ಸಳ್ಳ ಐತ್ ನಂದು, ಇದು ತುಪ್ಪ ಬರೋ ಜಾಗ ಇದ. ಏನಾರ ಬೇಕಲ್ಲ ನಿತಿ ಮಿತಿ ಏನಾರ. ಹಾ, ಮತ್ ಮುಂದೊಂದ್ ಎರಡು ಲೈನ್ ಹಾಡ್ತಾಳ, ಏನಂದ್ರ ತಿನ್ನಂಗಿಲ್ಲ ಉಗುಳಂಗಿಲ್ಲ, ಅಲ್ಲಿ ತುಪ್ಪ ಯಾವ ತಿಂತಾನ? ಹಿಂಗೆಲ್ಲ ಜಗತ್ತೆಲ್ಲ ಹದಗೆಟ್ಟ ಹೈದರಾಬಾದ್ ಆಗಿತ್ತು ಮಾಮ ಓರ್ಯ. ಎಲ್ಲಾರ ಕಡೆ ಮೊಬೈಲ್ ಅದಾವು. ಲಪಂಗ ರಾಜ ಎಲ್ಲಿ ಉಡುಪಿ ಮಂಗಳೂರ್ದವಲ್ಲ, ಜಾಡ್ಸ್ ಹೋದ್ರ ನಾನು ನೂರು ಗೋಕಾಕ ನೀವು ಬೆಳೆಸಿದಂತ ಹುಡುಗ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಮೂರ್ತಿ ಪ್ರತಿಷ್ಠಾಪನೆ. ಸೊ ದಯವಿಟ್ಟು ನಾನು ನೂರೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಜಯಂತಿಗಳು ಮಾಡ್ತೀವಿ ನಾವು ಎಲ್ಲಾರು, ಇಂಥವೆಲ್ಲ ಕಾರ್ಯಕ್ರಮ ಮಾಡ್ತೀವಿ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಭಿಮಾನಿ ಎದಕ್ಕಪ್ಪ ಅಂತಾರಂದ್ರ ಅವರು ಒಂದು ಗುಣಗಳು ನಾವು ಅಳವಡಿಸ್ಬೇಕು, ಅವ್ರು ನಡೆದಂತ ದಾರಿ ಮೇಲೆ ನಡಿಬೇಕು, ಅದು ನಿಜವಾದ ಅಭಿಮಾನ. ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಇವತ್ತ ದೇವ್ರ ಫೋಟೋಗಳು ಅದಾವಿಲ್ಲ ಗೊತ್ತಿಲ್ಲ, ಆದ್ರೆ ಪ್ರತಿಯೊಬ್ಬರ ಮನ್ಯಾಗ ಪುನೀತ್ ರಾಜ್ಕುಮಾರ್ ಫೋಟೋಗಳು ಇರ್ತಾವ. ಯಾಕಪ್ಪ ಅಂದ್ರ ನಿಜವಾದ ಅಭಿಮಾನ ಅದಕ್ಕ ಅಂತಾರೆ. ಬರೀ ಸ್ಟೇಟಸ್ ಹಾಕಿ ಫೋಟೋ ಹಾಕಿ ಹೋಗಿ ಅನ್ನೋದಲ್ಲ, ಅದ ಗುಣಗಳ ಅಂತವ್ರನ್ನ ನಾವು ತರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಹೆಬ್ಬಟ್ ಮನುಷ್ಯ ಅಂತ ಸಾಲ್ಯಾಗ ಮಾಸ್ತರ್ಗಳು ಮಾತಾಡ್ದಂಗೆ ಪದ್ಧತಿ ಮಾತಾಡಕ್ ಬರೋದು ಹರಕ್ ಬಾಯಿನಂದ. ಸೊ ದಯವಿಟ್ಟು ಎಷ್ಟ್ ತಿಳಿಸ್ ಒಂದ್ ಎರಡು ಮಾತು ಹೇಳ್ತೀನಿ. ಮೊಬೈಲ್ದಿಂದ ಪರಿಚಯ ಆದವ ಈ ಒಂದು ವೇದಿಕೆ ಮೇಲೆ ಹಾರುಗೇರಿ ರೋಡ್ ಮೇಲೆ ನಿಂತ ಯಾ ಯೂಟ್ಯೂಬರ್ ಹೇಳ್ತಾನೆ ಇಲ್ಲಿ ಗೊತ್ತಿಲ್ಲ. ನಾ ಬಹಳಷ್ಟು ಇಂಟರ್ವ್ಯೂದಾಗ ಹೇಳೇನು, ಹೊಟ್ಟಿ ನಡೆಯೋದ್ರಿಂದ ನಂದ ಹೊಟ್ಟಿ ನಡೆಯೋದು ಮೊಬೈಲ್ದಿಂದ. ಆದ್ರೂ ಈಗಿನ ಜನ್ರೇಷನ್ ಯಾಕಪ್ಪ ಅಂದ್ರೆ ಈಗ ಒಂದ್ ಸಣ್ಣ ಹುಡುಗ ಅಲ್ಲಿ ಮೊಬೈಲ್ ಎಬ್ಬಿಸೈತೆ, ಅದ್ ನೋಡಿ. ನೀ ಜೂಮ್ ಹಾಕಿ ಬಾ, ಜೂಮ್ ಹಾಕ ಬಾ, ಹೌ ಕುಡ್ಸಾಯ್ಲಿ ಸಾಯ್ಲಿ ಹೋಗಾವ ಬೆಳಿಗ್ಗೆ. ಸೊ ಈ ಲೆವೆಲ್ಕ್ ನಡ್ದೈತಿ. ಇವ್ರು ನೋಡಿ ನನಗೆ ನೆನಪು ಬರೋದು ಏನಪ್ಪಾ ಅಂದ್ರೆ ಮೊಬೈಲ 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 ಯಾ ಲೆವೆಲ್ಕ್ ಆಗಿ ಬಿಟ್ಟೈತೆ ಅಂದ್ರೆ ಸಣ್ಣ ಸಣ್ಣ ಹುಡುಗರು ನೋಡೋದು, ನಾನು ಜಾಸ್ತಿ ಮೊಬೈಲ್ದಾಗ ವಿಡಿಯೋ ಅವರ ನೋಡೋದು. ಆದ್ರೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಜನ್ರೇಷನ್ ಈ ಲೆವೆಲ್ಗೆ ಹೋಗಿ ಬಿಟ್ಟೈತೆ ಅನ್ನಾಗೋರ್ರ. ಆದಷ್ಟ ಸಣ್ಣ ಸಣ್ಣ ಮಕ್ಕಳಿಗೆ ಮೊಬೈಲ್ದಿಂದ ದೂರ ಇಡ್ರಿ. ಮತ್ತೆ ಹೆಣ್ಮಕ್ಳು ಇರ್ತಾರ ನಮ್ಮ ಮನ್ಯಾಗ 8th 9th 10th, ಆ ಅಕ್ಕಗಳು ಎಲ್ಲಾರು ಇದ್ರ ಮೊಬೈಲ್ದಿಂದ ನಾನು ನೋಡಾತಿರಂದ್ರ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನೀವು ಹೆಣ್ಮಕ್ಳು ಆದಷ್ಟು ಮೊಬೈಲ್ದಿಂದ ದೂರ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ಮನೆ ಮನೆ ಒಂದು 15 ದಿವಸ ನಂತರ ಒಂದು ಘಟನೆ ಆತ್ ನಂದ. ಒಬ್ಬ ಫೋಟೋ ತಕೊಂಡು ಗೋಕಾದಾಗ ನಾಕಾದಾಗ ನನ್ನ ಜೋಡೆ ನಿನ್ನ ಮೊಬೈಲ್ದಾಗ ತೆಗೆದು ವಾಟ್ಸಪ್ಲೆ ಬಿಡು ಮಾಮ ಅಂದ. ಆಮೇಲೆ ಫೋನ್ ಹಚ್ಚಿ ಹೇಳಿದೆ, ಮಾಮ ನಿಂದ ನಂದ ಫೋಟೋ ಪದ್ಧತಿ ಎಡಿಟಿಂಗ್ ಮಾಡಿ ಕಳ್ಸನ್ ಕಳ್ಸಂದ. ಕಳಿಸ್ನಿ. ವಾಪಸ್ ನನ್ನ ಫೋಟೋ ನನಗೆ ಹೆಂಗೆ ಕಳ್ಸ್ಯಾನಂದ್ರ ಮೈ ಮೇಲೆ ಅರಿವೇ ಇಲ್ಲ ನಾನು. ಅಂದ್ರೆ ಲಪಂಗ ರಾಜನ ಪೂರಾ ಬತ್ಲೆ ಮಾಡ್ಯ ಕಳ್ಸ್ಯಾನ. ಇದು ನಗು ವಿಚಾರ. ಆದ್ರೆ ಹೆಣ್ಮಕ್ಳು ಇಂಥ ಗದ್ದಲದಾಗ ಸಿಕ್ಕರಂದ್ರ ಭಾಳ ಒದ್ದಾಡ್ದಾಕತಿ. ಸೋಷಿಯಲ್ ಮೀಡಿಯಾ ಅನ್ನೋದು ಗಟ್ರ ಆಗಿ ಬಿಟ್ಟೈತಿ. ಆವ ಇವ ಲಿಂಕ್ ಒಯ್ತಿ ಹೆಣ್ಮಕ್ಳು ತನ್ನ ಬಾಳೆ ಹಾಳು ಮಾಡ್ಕೊರಾಕ್ ಹೋಗ್ಬೇಡ್ರಿ. ಸೊ RCB ಅಭಿಮಾನಿಗಳು ಯಾರ್ಯಾರದ್ರಿ? ಹೌದು, ಇಲ್ಲಿ ಇನ್ನೇನು ಬಾತ್ಲ ಮಾತ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಮತ್ತೆ ಮಾರ್ಚ್ ಏಪ್ರಿಲ್ದಾಗ ನಮ್ದ ದುಂಬಿಡಿ. ಸೊ 17 ವರ್ಷದಿಂದ ಬೇಕಾದಾರ ಬೇಕಾದ ಅಂದ್ರು ಅನ್ಸ್ಕೊಂಡು 18ನೇ ವರ್ಷ ಕಲಂಕ್ ಹೋತ್ ನಂದ.
ಬಾಳ ಚಡ್ಡಿ ಹರ್ಕೊಂಡ್ ಮಮ್ಮ, ನಿಮ್ಗೆ ಗೊತ್ತಿಲ್ಲ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, RCB ಅಭಿಮಾನಿಗಳು ಅದೇ ರೀತಿ ಕೈ ಎಬಿಸ್ರು. ಕ್ರೀಡೆ ಕ್ರೀಡೆಯಾಗಿ ನೋಡ್ರಿ, ಯಾವ್ದೋ ಮುಂದಿನ ಟೀಮಿನ ಹೀಯಾಳ್ಸ್ಬೇಡ್ರಿ, ಯಾವ್ದೋ ಪ್ಲೇಯರ್ ಹೀಯಾಳ್ಸ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ RCB ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದ ಹುಡುಗರ ಸಂಬಂಧ ಒಂದು ಹಾಡ ಬರ್ದೀನಿ, ಕೈ ಬಿಡಬೇಡ ಕೈ ಬಿಡಬೇಡ ಅಂತ ಹೇಳಿ. ಅದೇನೋ ಕಾಪಿರೈಟ್ ಇಶ್ಯೂ ಆಗಿ ನನ್ನ ಚಾನೆಲ್ದಾಗ ಇರ್ಲಿಲ್ಲ, ಬ್ಯಾರೆದಾಗ ಚಾನೆಲ್ದಾಗ ಹಾಕಿರು 14 ಮಿಲಿಯನ್ ಹೋಗೈತಿ. ಅದೊಂದು ಹಾಡ ಹಾಡ್ಲೆ ನಿಮ್ ಸಂಬಂಧ. ಓಕೆ ಬಾಯ್, ಎದ್ದು ಬಾ. ಆಯ್ತು ಬರ್ಲ ಮಮ್ಮ. ಹಾ ಬಾಯ್ ಬಾಯ್. ಇಲ್ಲಿ ಲವ್ ಪವ್ ಮಾಡ್ದಾರ ಅದ್ರಲ್ಲಿ ಯಾರ? ಅವ ಇನ್ನ ಚೈಟ್ ಗಟ್ಟಿ ಇಲ್ಕರ ಲವ್ ಮಾಡ್ಯಾನಂತ ಅವ್ವ. ಪರ್ಸೋ ನಂದು ಹಾಡ ಕೇಳಿದೆ ನಡೂರಾಗ. ಹಾ ನಿನಗೆ ಬಡ್ಡ್ಯಾಗ ಚೋಳ ಪೋಳ ಕಡ್ದತ್ ಬತನಕ ಓಡಾಡಿ. ಹೆಂಗೈತ್ ನೋಡ್ರಿ. ನಮ್ ಗೋಕಾದಾಗ ಒಂದ್ ಹುಡುಗ ಲವ್ ಮಾಡಿದ, ಇದನ್ನ ಹಾಡ ಕೇಳಿ ಕೇಳಿ ಬೆಳಿಗ್ಗೆ ನಿಷೇಧಾಗ ಹೋಗಿ ಹುಡುಗಿ ಮುಂದೆ ಮನಿ ಮುಂದೆ ನಿಂತ್ ಹಿಂಗ ನಿಮ್ಮಪ್ಪ ಡಾನ್. ಅವನ್ ಎಂತ ಗಾಂಡು ಟೈಮ್ ಅಂದ್ರ ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡ್ದ್ರ ಲೆಕ್ಕ ಹಾಕಾವು. ಒಂದ್ ಲೆವೆಲ್ ಕಿರ್ಲಿ. ನಿಜ ಜೀವನ ಬ್ಯಾರೆ, ಸಿನಿಮಾ ಬ್ಯಾರೆ, ಸೋಷಿಯಲ್ ಮೀಡಿಯಾನ ಬ್ಯಾರೆ. ಈಗ ಏನ್ ಟ್ರೆಂಡ್ ನಡ್ದೈತೆ ಅಂದ್ರೆ ನಮ್ಮ ಹುಡುಗರಿಗೆ ಗೊತ್ತಾಕೈತಿ. ಚಾ ಪಾನಿ ಕುಡಿಸ್ತಾರೋ, ನಾಲ್ಕು ಹುಡುಗರು ಹಿಂದೆ ನಿಲ್ಲಿಸ್ತಾರೋ, ನೀವು ನಡ್ಕೋತ ಬರ್ರಿ ಅಂತೇಳಿ ಮುಂದೆ ಇವ್ ಮುಂದೆ ಹೋಗ್ಕಾನ ಸ್ಲೋ ಮೋಷನ್ದಾಗ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ದಾಗ ಹಾಕ್ತಾರ. ಮತ್ತೆ ಹಾಡ ಯಾವ್ದು ಹಾಕ್ತಾರ ಗೊತ್ತದೇನ್ರಿ? ನೀ ನುಡಿದರ ಜನ್ನನ ಮನ ಧನ್ನನ ಧನ್ನ ಸಿಂಹಾದ್ರಿ ಸಿಂಹ ಆತ. ಇಲ್ಲಿ ಒಳಗ್ ಚೈಟಿ ಹರಿದೈತಿ, ಸಂಘ ತುಂಬ ಹೊರಕಿಲ್ಲ ಮನ್ಯಾಗ. ಇವು ಸೋಷಿಯಲ್ ಮೀಡಿಯಾದಾಗ ಸಿಂಹಾದ್ರಿ ಸಿಂಹ ಆತ. ಆಕ್ಚುಲಿ ಮಾತ್ ಯಾಕೆ ಹೇಳತ್ತನಪ್ಪ ಅಂದ್ರೆ, ನಿಜವಾಗ್ಲೂ ನಿನಗೆ ಮೈದಿ ಸಿಂಹ ಆಗ್ಬೇಕು, ನಿಜವಾಗ್ಲೂ ನಿನಗೆ ಹೀರೋನ ಅನ್ಬೇಕಂದ್ರೆ ನೀ ಮನಿಗೆ ಮೊದಲ ಮಗ ಆಗು, ಊರಿನ ಹೆಸರು ತಗೊಂಡು ಬಾ. ಯಾರು ಸೋಷಿಯಲ್ ಮೀಡಿಯಾದಾಗ ಹೇಳೋ ಅವಶ್ಯಕತೆ ಇಲ್ಲ, ತಾನೇ ಅಂತಾರ ನಮ್ಮ ಊರ್ ಹುಲಿ, ನಮ್ಮ ಊರ್ ಹೀರೋ ಅಂತೇಳಿ. ಸೊ ಸಿನಿಮಾನ ಬೇರೆ, ನಿಜ ಜೀವನ ಬೇರೆ. ನಾ ಹೇಳಿದಂತ ಎಷ್ಟೋ ಡೈಲಾಗ್ಗಳು ಅದಾವಲ್ಲ, ಸಣ್ಣ ಸಣ್ಣ ಹುಡುಗರಿಗೆ ದಯವಿಟ್ಟು ವಿನಂತಿ ಮಾಡ್ಕೋತನು, ಕೇಳಿ ಮಜಾ ಮಾಡಿ ಬಿಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. RCB ಅಭಿಮಾನಿಗಳ ಸಂಬಂಧ ಒಂದು ಹಾಡ ಹಾಡ್ಲೆ. ಓಕೆ. ಎತ್ತು ಬಾ ಬಾಯ್ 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 ನೋಡಿಲ್ಲ. ಹಾ ನನ್ ನೋಡ್ಲಿಕ್ಕೆ ಅಕ್ಕಿ ನೋಡಿರ್ತೀರಿ ನೀವು. ಹಾ ನನ್ನ ಯೂಟ್ಯೂಬ್ ಚಾನಲ್ದಾಗ ಇರ್ತಾರ, ನೀ ನೋಡಿದಪ್ಪ ಚಂದ ಅದಾಳು. ತೋರ್ಸ್ಲಿ ಹೆಂಗ ಹೆಂಗ್ ತೋರ್ಸ್ಲಿ ಹೆಂಗ ಅದಾಳ? ಹಾ ಲಪಂಗ ರಾಜ ಗಡಬಡಿಯಾಗ ಸಂಡ ಚರಿಗೆ ನೀರು ಬಚ್ಕೊಂಡು ಇಲ್ಲೇ ಬಂದಾನ. ಆಕಿ 6 ಗಂಟೆ ಕೂತಳಿ ಮನ್ಯಾಗ ಮೇಕಪ್ ಮಾಡ್ಕೊರಕ್. ಮೇಕಪ್ ಬ್ಯಾರೆ, ಇವ್ ಸಸಾಲಟ್ಟಿ ಸೌಂಡ್ ಲೈಟ್ ಬಿಟ್ಟದನ್ ಚಕ ಚಕ ಮಿಂಚ್ತಾಳ ಆಕಿ. ಏನಾಗಿರ್ತೈತಿ, ಒಂದೊಂದು ಕಾರ್ಯಕ್ರಮ ಹೋಗಿರ್ತು, ಲಕ್ಷ್ಮಿ ಹಾಡ ಹಾಡ್ಕೊತ ಹಿಂಗ ಹಿಂಗ್ ಕೈ ಮಾಡ್ತಾಳು. ಈ ಬಾಯಿಗಳಟ್ಟ ಹಾಡ ಹಾಡ್ಕೊತ ಹಿಂಗ್ ಕೈ ಮಾಡಿ ಪಡಕ ಬರ್ತನಕ ತಲಿ ಕೆಡ್ಸ್ಕೊಂಡ್ ನನಗ ಕೈ ಮಾಡಾತ ಕೌಂದಿ ಹೊರ್ಕೋತ ಹುಡುಗರು. ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಮಮ್ಮಗೋರ್ರಿ. ದಿವಸ ಒಂದೊಂದ್ ಸ್ಟೇಜ, ದಿವಸ ಒಂದೊಂದ್ ಕಾರ್ಯಕ್ರಮ, ತಲಿ ಕೆಡ್ಸ್ಕೊಬೇಡ್ರ. ಹಾಡ್ತಿ ಬೈ ಯಾವ್ದಾರ ಒಂದ್ ಹಾಡ. ಹೋದ ವರ್ಷ ಒಂದ್ ಹಾಡ ಹಾಡೀನಿ, ನನಗ ತಿಳಿದಿಲ್ಲ ಅದ. ಅದೊಂದ್ 4 ಲೈನ್ ಹಾಡಿ ಮುಂದಿನ RCB ಹಾಡ ಹಾಡ್ತೀನಿ, ಹಾಡ್ಲೆ.
ಚಾಲು ಚಾಲು.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನಸಾಕು ಗೋಕಾಕ ಕರ್ದಂಟ. ಬಿಟ್ಟಿದೆ ದಾಡಿ ಹಿಡಿಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟ್ಕ ತಿಂತೇನಿ ಗುಟ್ಕ ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮನ್ ತಲೆಯ ಕಾಲ್ಮರಿ. ಏನಾರ ಅರ್ಥ ಐತಿ ಹಾಡ್ನ್ಯಾಗ? ಬರ್ದ ನಾನ ಹೋಸುಳ ಮಗ, ಕ್ಷಮೆ ಇರ್ಲಿ, ನನಗೂ ಗೊತ್ತಾಗಿಲ್ಲ. ನಿಮ್ಗೆ ಏನಾರು ಗೊತ್ತಾದ್ರ ಫೋನ್ ಹಚ್ಚಿ ನನಗ. ಸೊ ಇದೊಂದು ಹಾಡ RCB ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದಾರ ಸಂಬಂಧ ಬರ್ದೀನಿ. ಇದೊಂದು ಹಾಡ ನಿಮ್ಮ ಸಂಬಂಧ ಹಾಡಿ ಬಿಡ್ತೀನಿ. ಹಾಡ ಓಕೆ.
ಟ್ರ್ಯಾಕ್.